ಹಳಸ್ಬಾಳು.
ನಾಗರ ಪಂಚಮಿ ಹಬ್ಬದ ಸಂದರ್ಭದಲ್ಲಿ ಮರಿನಾಗಪ್ಪ ಪ್ರತ್ಯಕ್ಷವಾದ ಘಟನೆ ಹರಿಹರ ತಾಲೂಕಿನ ಹಳಸ್ಬಳ ಗ್ರಾಮದಲ್ಲಿ ನಡೆದಿದೆ. ಹೌದು ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಹಳಸ್ಬಳ ಗ್ರಾಮದಲ್ಲಿ ನಾಗರ ಪಂಚಮಿ ಹಬ್ಬದ ದಿನ ಒಂದು ಸಣ್ಣ ನಾಗರಹಾವು ಮರಿ ಪ್ರತ್ಯಕ್ಷವಾಗಿದ್ದು, ಸಮಾಜ ಸೇವಕ ಹಾಗೂ ವೃತ್ತಿಯಲ್ಲಿ ಆಟೋ ಚಾಲಕರಾಗಿರುವಂತ ಸಾಗರ ಬೋಂಗಾಳೆರವರು ಉರಗ ತಜ್ಞರೂ ಕೂಡ ಆಗಿರೋ ಕಾರಣದಿಂದಾಗಿ ನಾಗರಹಾವಿನ ಮರಿಯನ್ನ ಸೆರೆ ಹಿಡಿದು ರಕ್ಷಣೆ ಮಾಡಿದ್ರು. ಇವರು ಈ ಪುಟಾಣಿ ನಾಗರಹಾವಿನ ಮರಿಯನ್ನ ಹಿಡಿದು ಸುರಕ್ಷಿತವಾಗಿ ಕಾಡಿಗೆ ಬಿಡುವ ಮುಂಚೆ ಹಾವು ಬಂದ ಮನೆಯವರು ಮರಿನಾಗಪ್ಪನಿಗೆ ಪೂಜೆ ಮಾಡಿ ಕಳುಹಿಸಿಕೊಟ್ಟರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
ಹಳಸ್ಬಾಳು ಹಳಸ್ಬಾಳು ಊರಲ್ಲಿ ಒಂದು ಹಾವಿನ ಕರೆ ಇದೆ ಅಂತ ಹೇಳಿ ಕಾಲ್ ಮಾಡಿದ್ರು. ಹೋಗ್ತಾ ಇದ್ದೀವಿ.
ಲೈಟ್ ಇಲ್ಲ, ಐತಲ್ಲ, ಕಲ್ಲು ಐತಲ್ಲ,
ಎದ್ರಲ್ಲಿ ಕಲ್ಲು ಒಳಗೆ ಹೋಗೈತಾ?
ವಿಡಿಯೋ ಮಾಡ್ಬೇಕಾ?
ಕಲ್ಲು ಒಳಗೆ ಹೋಗಿದೆ.
ಕಲ್ಲು
ಹಾ, ಇಲ್ಲೇ ಹಣ್ಣು ಬಂದತ್ತ. ಹಾ ಹಾ ಏ ಅಲ್ಲ ಅಲ್ಲ ಅಲ್ಲ,
ಕಲ್ಲು ಒಳಗೆ ಹೋಲ್ಗಿಲ್ ಏನಾರ ಐತಾ?
ಆಯ್ತು ಆಯ್ತು, ಅದು ಒಳಕ ಒಳಕಲ್ಲು ಕೊಡ್ತಾರಲ್ಲ, ಆ ಥರ ಐತಿ.
ಒಳಕ ಒಳಕಲ್ಲ.
ಹಾ, ಹಣ್ಣು ಬಂದತ್ತ, ಅದ ಹಣ್ಣು ಬಂದತ್ತ.
ಐತೆ ಐತೆ, ಅದ್ರಾಗ ಐತೆ.
ಹ್ಮ್ ಸಣ್ಣದು
ಕೊಡ್ರಿ.
ಸಣ್ಣದು
ನಗಣ.
ಇಲ್ಲೇ ಒಳಕಲ್ಲಾಗ ಸಣ್ಣದೈತೆ. ಏ ಐತಣ್ಣ,
ಎಡಿ ಗಿಡಿ ತಕೊಂಡ್ ಹೆಂಗೈತ್ ನೋಡು.
ಬಾಟಲ್ ಕೊಡ್ರಿ. ಮಮ್ಮ ಬಾ, ಮೇಲ್ ಬಾ.
ಬರಲ್ಲ ಅಣ್ಣ. ನನಗೂ ಫೋನ್ ಮಾಡಿದ್ದ ಅವ. ಅದು ಯಾರು ಯಾರೋ ಫೋನ್ ಮಾಡಿದ್ರು ಅವ್ರು ನನಗೆ. ನನ್ನ ಹೆಸರು, ಹಾ, ಗೌಡ್ ಫೋನ್ ಮಾಡಿದ್ದ.
ಗೌಡ.
ನಾಗಪ್ಪ ತಂದೆ ನಾಗಪ್ಪ.
ಮೊನ್ನೆ ಹಿಡಕ್ ಮೊನ್ನೆ ಒಂದು ಹಿಡ್ಕೊಂಡ್ ಬಂದಣ ನಿನ್ನೆ.
ಬಾಬಾ.
ಯಾರು ಹೇಳಿದ್ರಣ್ಣ ಇಲ್ಲಿ ಐತೆ ಅಂತ?
ನೋಡ್ದಾರ ಯಾರು?
ಗಜ, ಯಾರು ಹೇಳಿದ್ರು ಇವ್ರಿಗೆ ಅದು ಐತೆ ಅಂತ ಇಲ್ಲಿ?
ಹಾ, ರಾಕೇಶ್ ನೋಡಿದ ನಾನು.
ಎಲ್ಲಿ?
ಡೋರ್ ತೆಗೈತಿ, ಒಳಗಿತ್ತು ಅದು.
ಅಲ್ಲ ಬಾ, ನೀವು ಇವ್ರಿಗೆ ಫೋನ್ ಮಾಡಿದೆ, ನೀವು ಇವ್ ನೀವು ಮಾಡಿದ್ದೆ.
ಏ ವಿನ್ಯಾನ್ ಮಾಡಿ ತಗೊಂಬರಿಯ ವಿನ್ಯಾನ.
ಆ?
ತಿರುಗ್ತಾ ಪುಣ್ಯ ಇವು ದೊಡ್ಡವಾದ್ರೆ ಏನಾರ ಮಾಡ್ಬೋದು, ಆಡ್ಸ್ಬೋದು.
ತಿರುಗ್ತಾವ. ಹೌದು.
ಇವನ್ ಆಡ್ಸೋದಾಗಲ್ಲ ಇವು.
ಏ ದೊಡ್ಡ ವಿಚಿತ್ರ ಆಡ್ಸ್ಬೋದು, ಆರಾಮಾಗಿ ಆಡ್ಸ್ಬೋದು ಅದು.
ನಿನ್ನೆ ಒಂದ್ ಹಿಡ್ಕೊಂಡ್ ಬಂದೆ ಅಣ್ಣ ಇಲ್ಲಿ ಅರಣ್ಯಾಗ.
ಎಲ್ಲ. ಹ್ಮ್.
ಡಬ್ಬಿಗೆ ಮಾಡ್ಲಾ?
ಹಾ, ಮತ್ತೆ ನಿಮಗೆ.
ಡಬ್ಬಿಗೆ ಒಳಗ
ನೀವು ಹಿಡಿಯಕ್ ಬಂದಿದ್ರಣ್ಣ ನಿಮಗೆ ಮತ್ತೆ ಅವ್ರು ಬಂದ್ರಲ್ಲ, ಅವ್ರು ಯಾರು ಬಂದ್ರು?
ಅವ್ರು ಬೇರೆ ಫೋನ್ ಮಾಡ್ಯಾರ, ಬಂದಾರ.
ನೀವು ಯಾವ ಬಂದ್ರು?
ಎಲ್ಲಿ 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 ಭವಾನಿ ನೀಟಾಗಿರ್ತಲ್ರಿ, ನಂಗೂ ಕಳಿಸ್ರಿ. ಚಿನ್ನಿ ಸ್ನೇಕ್ ಸರಿ ಬರ್ರಿ. ಇಲ್ಲಿ ಸ್ನೇಕ್. ಕೈ ಮುಗಿ ಜಿಜ್ಜಿ, ಕೈ ಮುಗಿ ಜಿಜ್ಜಿ, ಕೈ ಮುಗಿ.
ಎದ್ರಿಗೆ ನೋಡ್ರಿ ಮತ್ತ ಎದ್ರಿಗೆ ಹೇಳು.
ಇಲ್ಲ ಇಲ್ಲ, ನೋಡ್ತಾಳ ಅವಳಿಗೆ ಅಷ್ಟು. ಚಿನ್ನಿ ಸ್ನೇಕ್ ಎಲ್ಲ ಐತಮ್ಮ? ಸ್ನೇಕ್ ಅಲ್ಲೈತಾ? ಹೆಂಗ್ ಹೋಗತ್ತಮ್ಮ ಸ್ನೇಕ್? ತೋರ್ಸ, ಸ್ನೇಕ್ ಹೆಂಗ್ ಹೋಗತ್ತಿ? ಅಲ್ಲಿ ಹೋಗೈತಾ?
ಕೊಡ್ತೇನೆ. ಕೈ ಹೊಡ್ಕೊಂಡು ಪೂಜೆ ಮಾಡಿದ್ರಿ.
ತಾಣ ಎರಡು
ಕೊಡ್ರಿ ಬಾವ, ಹಂಗೆ ನಂಗೆ ನಂಗೆ ನಂಗೆ
ಬೆಳಗ್ರ ತಾಣ ಆಕಿ ಕೈಗೂ ಬಿಡಸ್.
ಬಾ ಚಿನ್ನಿ, ಜಿಜ್ಜಿ ಕೈ ಮುಗಿ.
ಹ್ಮ್ ಹ್ಮ್.
ಇಡ್ಕ, ಉದಿ ಕಡೆ ಇಡ್ಕ, ಜಿಜ್ಜಿ ಕೈ ಮುಗಿ. ಹಾ, ಇಷ್ಟು ಚೆನ್ನಾಗ್ ಬಂತು. ನಮ್ಮ ಮನ್ಯಾಗ.
ಹ್ಮ್. ಇವತ್ತು ಹಳಸ್ಪಾಳದಿಂದ ಒಂದು ಕರೆ ಬಂದಿತ್ತು. ಆ, ನಮ್ಮ ಮನೆಯಲ್ಲಿ ಒಂದು ನಾಗರಾವಿನ ಮರಿ ಇದೆ, ಬನ್ನಿ ಅಂತ ಒಂದು ಕಾಲ್ ಬಂದಿತ್ತು ನಮಗೆ. ಸೊ ಹಾಗಾಗಿ ನಾವು ಹಳಸ್ಪಾಳಿಗೆ ಹೋಗಿ ನಾವು ಇದನ್ನ ಪುಟಾಣಿ ನಾಗರಹವನ್ನ ರೆಸ್ಕ್ಯೂ ಮಾಡಿದ್ದೀವಿ.
ಹ್ಮ್
ಇವಾಗ ನಾವು ಅದನ್ನ ರಿಲೀಸ್ ಮಾಡ್ತಾ ಇದ್ದೀವಿ.
ಹ್ಮ್.
ನೀವು ನೋಡ್ಬೋದು. ಒಂದೇ ನಿಮಿಷ ತೋರಿಸ್ತೀನಿ. ಹ್ಮ್ ಕೊಡಿ.
ಎಷ್ಟು ಚೂಟಿ ಇದು ನಾಗರ ಪಂಚಮಿ ದಿವಸ ನೋಡಿ ಅಂದ್ರೆ ಒಳ್ಳೆ ಮಂದು.
ಇವಾಗ ಈ ಹಾವನ್ನ ನಾವು ರಿಲೀಸ್ ಮಾಡ್ತಾ ಇದ್ದೀವಿ, ನೋಡ್ಬೋದು. ಹ್ಮ್
ಆಯ್ತಲ್ಲ.
ಹ್ಮ್ ಹ್ಮ್ ಇಲ್ಲ ಐತಿ. ಹ್ಮ್ ಹೋಯ್ತು.